ಕಾಣಿಸ್ಬೇಕು ಅದು ಹನಿ ಬೀಳ್ತಾ ಇರೋದು ಏನೂ ಕಾಣಿಸ್ತಾ ಇಲ್ವಲ್ಲ,
ಇದೇ ನೋಡಿ ಗುಂಡ್ಲುಪೇಟೆ. ಗುಂಡ್ಲುಪೇಟೆಯಲ್ಲಿ ಇವತ್ತು ನಿನ್ನೆಯಿಂದನೂ ಫುಲ್ ಮಳೆ, ಏನು ಕಾಣ್ತಾನೆ ಇಲ್ಲ.
ಹನಿ ಬೀಳ್ತಾ ಇರೋದು ಕಾಣಿಸ್ಬೇಕಲ್ಲ, ಹನಿ ಬೀಳ್ತಾ ಇರೋದು ಕಾಣಿಸ್ಬೇಕಲ್ಲ.
ಕಾಣ್ತಾ ಇದೆ ನೋಡಿ, ಇಲ್ಲಿ ಹುಯ್ತಾ ಇದೆಯಲ್ಲ, ಫುಲ್ ಮೋಡ, ಮಳೆನೇ ಹುಯ್ತಾ ಇದೆ ಜೋರಾಗ. ತುಂಬ ನೋಡಿ ವ್ಯಾಪಾರ ವಹಿವಾಟಿನವ್ರಿಗೆ ತೊಂದರೆ, ಪಾಪ ದನ ಕರುಗಳು ಮೇಯ್ಸೋರ್ಗೂ ತೊಂದರೆ ತುಂಬ. ನಿನ್ನೆಯಿಂದನೂ ಇನ್ನೂ ನಾಲ್ಕು ದಿವಸ ಅಂತ ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ.
ಹಾಂ ಹಾಂ
ನೋಡಿ, ಇವತ್ತು ಗುಂಡ್ಲುಪೇಟೆ ಒಂದು ರೀತಿ ಮಲೆನಾಡು ಪ್ರದೇಶದ ಥರ ಕಾಣಿಸ್ತಾ ಇದೆ. ಭಾಳ ಅದ್ಭುತ ಅನ್ಸ ಅನ್ಸುತ್ತಲ್ಲ. ಬಿಸಿಲಿಗೆ ಬಿಸಿಲು, ಚಳಿಗೆ ಚಳಿ, ಮಳೆಗೆ ಮಳೆ, ಒಂದು ರೀತಿ ವಿಚಿತ್ರವಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡ್ಕೋತಾ ಇದೆ. ಭವಿಷ್ಯ ನಿಜವಾಗ್ಲೂ ಕೂಡ ನೋಡಿ, ಜನಜಂಗುಳಿ ಎಲ್ಲ ಅಸ್ತವ್ಯಸ್ತವಾಗಿ ವ್ಯಾಪಾರ ವ್ಯವಹಾರ ಪ್ರತಿಯೊಂದಕ್ಕೂ ಕೂಡ ತೊಂದರೆ ಆಗ್ತಾ ಇರ್ತಕ್ಕಂಥ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಬಹುಶಃ ಅರಬ್ಬಿ ಸಮುದ್ರದಲ್ಲಿ ಏನೋ ಚಂಡಮಾರುತ ಬಂದಿರ್ಬೋದೇನೋ, ಅಥವಾ ಬಿಹಾರದಲ್ಲಿ ಕೂಡ ಏನಾದರೂ ಬಿರುಗಾಳಿ ಚಂಡಮಾರುತ ಆದ್ರಂಥ ಸಮಯದಲ್ಲಿ ಇಲ್ಲಿ ಸೈಕ್ಲೋನ್ ಆಗುವಂಥ ವಾತಾವರಣ ಇರ್ತದೆ. ಮೂವತ್ತನೇ ತಾರೀಕಿನವರೆಗೂ ಕೂಡ ಸೈಕ್ಲೋನ್ ಇದೆ ಅಂತೇಳಿ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಜೊತೆಗೆ ವಾತಾವರಣವು ಕೂಡ ಹಂಗೆ ಕಾಣಿಸ್ತಾ ಇದೆ. ಭವಿಷ್ಯ ನಿಜವಾಗ್ಲೂ ಕೂಡ ಈ ಪ್ರದೇಶಗಳು ಹೆಂಗಿದೆ ಅಂತ ಹೇಳಿದ್ರೆ ಏನು, ಮಡಿಕೇರಿ, ಕುಶಾಲನಗರ, ಚಿಕ್ಕಮಗಳೂರು, ಶಿವಮೊಗ್ಗ, ಆ ಕರಾವಳಿ ಪ್ರದೇಶ ಎಲ್ಲ ಹೇಗಿರ್ಬೋದು ಅಂತ ಊಹೆ ಮಾಡ್ಕೊಳ್ಳಿ. ಇನ್ನು ಊಟಿ, ಗೂಡಲೂರು ಇದೆಲ್ಲ ಹೆಂಗಿರ್ಬೋದು ಅಂತ ಯೋಚನೆ ಮಾಡ್ಕೊಳ್ಳಿ. ನಿಜವಾಗ್ಲೂ ಕೂಡ ಇದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಇರ್ಬೋದು. ಆದರೆ ವ್ಯಾಪಾರ ವ್ಯವಹಾರಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಬಹುಶಃ ಇನ್ನೂ ಮೂರು ದಿನ ಇದೆ ಅಂತಕ್ಕಂಥ ಮಾತನ್ನೆಲ್ಲ ಹೇಳ್ತಾ ಇದ್ದಾರೆ. ಆದ್ದರಿಂದ ಸಾರ್ವಜನಿಕರು ಸ್ವಲ್ಪ ಸಹಕರಿಸಿ ಸೇಫ್ಟಿಯಾಗಿರ್ತಕ್ಕಂಥ ಕೊಡೆ ಬಳಸೋದಾಗಿರ್ಬೋದು, ಅಥವಾ ಮಳೆ ಬೇಕಾಗಿರ್ತಕ್ಕಂಥ ವಸ್ತ್ರಗಳ ಉಡುಪುಗಳನ್ನು ನೀವು ಧರಿಸ್ಕೊಂಡು ಬರ್ತಕ್ಕಂಥದ್ದಾಗಿರ್ಬೋದು ಆಗ್ಬೋದು. ಯಾಕಂದರೆ ಮಳೆ ಮಳೆಯಲ್ಲಿ ನೆನೆದು ನಿಮ್ಮ ಆರೋಗ್ಯ ಕೆಟ್ಟೋದಂಥ ಸಮಯದಲ್ಲಿ ತೊಂದರೆ ಮಾಡ್ಕೋಬೇಡಿ. ಸಾರ್ವಜನಿಕರು ಸ್ವಲ್ಪ ಎಚ್ಚರವನ್ನು ವಹಿಸಿ. ಈ ತುಂತುರು ಮಳೆ ಅಲ್ಲಿ ಬರ್ತದೆ, ಮತ್ತೆ ನಿಂತೋಗುತ್ತೆ, ಬಂದು ಬರ್ತದೆ, ಮತ್ತೆ ನಿಂತೋಗುತ್ತೆ. ಒಂಥರ ಒಂದು ಹ್ಯಾಪಿ ಎನ್ವೈರ್ನಮೆಂಟ್ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಒಂಥರ ವಿಶೇಷವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಆದ್ದರಿಂದ ಈ ಮಳೆಯಲ್ಲಿ ನೆನಿಬೇಕು, ಬಿಸಿಲಿನಲ್ಲಿ ಒಣಗಬೇಕು, ಇದು ಪ್ರಕೃತಿ ನಿಸರ್ಗ ಸಹಜ. ಹಾಗಂದ ತಕ್ಷಣ ಈ ತುಂತುರು ಮಳೆ, ಸಣ್ಣ ಸಣ್ಣ ಮಳೆಯನ್ನು ನೆನೆದುಬಿಟ್ಟು ಜ್ವರ, ತಲೆನೋವು, ನೆಗಡಿ, ಶೀತ ಇಂಥವೆಲ್ಲ ಬರ್ಬೋದು. ಅದರಿಂದ ಸ್ವಲ್ಪ ಸಾರ್ವಜನಿಕರೇ ಸ್ವಲ್ಪ ಸೇಫ್ಟಿ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಬನ್ನಿ ನಾವೆಲ್ಲರೂ ಪ್ರಕೃತಿನಲ್ಲಿ ಮಿಂದೇಳುವ. ಯಾಕಂದರೆ ಸ್ವಾಭಾವಿಕ ನಿಯಮಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಾವೇನು ಮಳೆ ಬರಬೇಡಿ ಅಂತ ಹೇಳೋಕ್ಕಾಗಲ್ಲ, ಬಿಸಿಲನ್ನ ಬರಬೇಡಿ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಮಳೆ, ಬಿಸಿಲು, ಚಳಿ ಅನ್ನೋದಕ್ಕಿಂತ ನಾವು ಸೇಫ್ಟಿ ಆಗೋದು ದೊಡ್ಡದು ಅಲ್ವಾ? ಈ ಸಮಯದಲ್ಲಿ ನಮ್ಮ ಪ್ರಚಂಡ ಕಲಾವಿದರ ಚಾನಲ್ ಕಡೆಯಿಂದ ನೋಡಿ ಈ ತುಂತುರು ಮಳೆಯನ್ನು ಸೆರೆ ಹಿಡಿದು ನಿಮ್ಮೊಟ್ಟಿಗೆ ಒಂದೆರಡು ಮಾತನ್ನು ಹಂಚ್ಕೋತಾ ಇದ್ದೀವಿ.
ಮಾತಾಡಿ ಮಾತಾಡಿ.
ಶುಭವಾಗಲಿ ಪ್ರಿಯ ವೀಕ್ಷಕರೇ. ಭಾಳ ಚಂದವಾಗಿದೆ ಇದು. ನಿಜವಾಗ್ಲೂ ಕೂಡ ಗೋಪಾಲಸ್ವಾಮಿ ಬೆಟ್ಟ ಅಂತ ಇದ್ದಷ್ಟು
ನೋಡಿ ಸರ್, ಈಗ ಮಳೆ ನೀವು ಹೇಳ್ತಾ ಇದ್ದಂಗೆ ನೋಡಿ ಮಳೆ ಹುಯ್ತಾ ಇದೆ ಸರ್. ಈಗ ನೋಡಿ ಮಳೆ ಹುಯ್ತಾ ಇದೆ.
ಅದನ್ನೇ ಹೇಳೋದು ಸ್ವಾಭಾವಿಕ ನಿಯಮ ಅಂತ ಹೇಳಿದ್ರೆ ನಾನೇನು ಮಾಡಿರೋದಲ್ಲ, ಅದು ಪ್ರಕೃತಿ. ಅದು ಮಾತ್ರ ತನ್ನನ್ನು ತಾನು ಸರಿ ಮಾಡ್ಕೊಳ್ತದೆ, ತನ್ನನ್ನು ತಾನು ನೆನೆದು ತೊಳೆದು ಸಿಂಗರಿಸ್ಕೊಳ್ತದೆ.
ಸರ್, ಇವತ್ತು ಮೊದಲನೇ ಅಮಾವಾಸ್ಯೆ ಆಷಾಢ ಸ್ಟಾರ್ಟ್ ಆಗಿದೆಯಲ್ಲ, ಏನು ಸರ್ ಅದು?
ಆ ಓ ನಮಸ್ಕಾರ.
ಹಾಂ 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 ಹಾಂ
ಅಯ್ಯೋ, ಅಮಾವಾಸ್ಯೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಾ.
ಹಾಂ
ಇದು ಚಂದ್ರ ಬರದೇ ಇರತಕ್ಕಂಥ ಅಮಾವಾಸ್ಯೆ ಅನ್ನೋದು ಮುಖ್ಯ ಅಲ್ಲ.
ಹಾಂ
ಭಾರತ ದೇಶದ ಬಹುಜನರೆಲ್ಲರಿಗೂ ಕೂಡ ಬದುಕಿನ ಅಮಾವಾಸ್ಯೆ.
ಹಾಂ ಹೌದೌದು.
ಯಾವಾಗಲೂ ಕತ್ಲಿನಲ್ಲೇ ಇದ್ದಾರೆ. ಅವ್ರ ಬದುಕಂತೂ ಒಂದು ನೆಮ್ಮದಿ ವಾತಾವರಣ ಇಲ್ಲ, ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ಇಲ್ಲ, ಒಂದು ಉದ್ಯೋಗ ಇಲ್ಲ, ಒಂದು ಬದುಕಿಲ್ಲ.
ಹ್ಞೂ
ಅವ್ರ ಕುಟುಂಬಗಳೆಲ್ಲವೂ ಅಸ್ತವ್ಯಸ್ತವಾಗೋಗಿವೆ.
ಹ್ಞೂ
ಅವರ ಬದುಕಿಗೆ ಯಾವಾಗಲೂ ಅಮಾವಾಸ್ಯೆನೇ.
ಹ್ಞೂ ಹಾಂ
ಆದರೆ ಹೇಳ್ತಾರೆ ಇವತ್ತು ಆಷಾಢ ಅಮಾವಾಸ್ಯೆ ಪ್ರಾರಂಭವಾಗಿದೆ ಅಂತೇಳಿ.
ಹ್ಞೂ
ಭಾರತೀಯ ಹಿಂದೂ ಸಂಸ್ಕೃತಿಯ ಪ್ರಕಾರ ಆಷಾಢ ಮಾಸದಲ್ಲಿ ಗಂಡು ಹೆಣ್ಣು ಎರಡೂ ಕೂಡ ಒಂದು ಸೇರಬಾರ್ದು.
ಹಾಂ ಹ್ಞೂ
ಹೊಸ ಮದುವೆ ಜೋಡಿ, ಹೊಸ ಮದುವೆ ಆಗಿರ್ತಕ್ಕಂಥ ಜೋಡಿಗಳು ಒಂದು ಮನೆಯಲ್ಲಿ ಸೇರಬಾರ್ದು, ಅಥವಾ ಅತ್ತೆ ಸೊಸೆಯರು ಒಂದು ಜಾಗದಲ್ಲಿ ತಿರುಗಾಡಬಾರ್ದು ಅಂತಕ್ಕಂಥ ಕಥೆಯನ್ನು ಕಟ್ಟಿದ್ದಾರೆ.
ಹಾಂ ಇರಬಾರ್ದು. ಹ್ಞೂ ನೋಡಬಾರ್ದು. ಹಾಂ ಹಾಂ
ಆದರೆ ಪ್ರಕೃತಿದತ್ತ ನಿಜವಾದ ವಿಚಾರ ಏನು ಅಂತಂದರೆ, ಈ ಸಮಯದಲ್ಲಿ ಗಂಡು ಮತ್ತು ಹೆಣ್ಣು ಎರಡೂ ಕೂಡ ಸೇರಿದ್ರೆ ಅವಳು ಗರ್ಭಿಣಿಯಾಗಿ, ತುಂಬು ಗರ್ಭಿಣಿಯಾಗಿ ಡೆಲಿವರಿ ಆಗ್ತಕ್ಕಂಥ ಸಮಯ ಬೇಸಿಗೆ ಕಾಲಕ್ಕೆ ಬರ್ತದೆ. ಆಗ ಡೆಲಿವರಿ ಆಗ್ತಕ್ಕಂಥ ಬಾಣ್ತಿಗೆ ಅಥವಾ ಹೆಂಗಸಿಗೆ ಆರೋಗ್ಯದಲ್ಲಿ ಏರುಪೇರಾಗ್ಬೋದು ಅನ್ನೋ ಉದ್ದೇಶದಿಂದ ಈ ಸಮಯದಲ್ಲಿ ಗಂಡು ಹೆಣ್ಣು ಸೇರಬಾರ್ದು ಅಂತಕ್ಕಂಥ ಒಂದು ಸಂಸ್ಕೃತಿ ಬೆಳೆಸ್ಕೊಂಡಿದ್ದಾರೆ ಅಷ್ಟೇ, ಸಂಪ್ರದಾಯ. ಅದೇನು ಪ್ರಕೃತಿ ನಿಯಮ ಮಾಡಿರೋದಲ್ಲ. ಈ ಸಮಯದಲ್ಲಿ ನೋಡಿ, ಬ್ರಾಹ್ಮಣ ಸಮುದಾಯದವರು ಆಷಾಢ ಕಾಲದಲ್ಲಿ ಮದುವೆ ಮಾಡ್ಕೋತಾರೆ. ನೋಡಿ, ಅವ್ರು ಯಾವುದೇ ರೀತಿಯಾದಂಥ ಕಟ್ಟುಪಾಡುಗಳಿಲ್ಲ. ನೋಡಿ, ಅವ್ರು ಎಲ್ಲ ಕಾಲವನ್ನು ಕೂಡ ಸುಗಮ ಕಾಲ ಅಂತಲೇ ಬಳಸ್ಕೊಂಡಿದ್ದಾರೆ. ಆದರೆ ಈ ದೂ ಶೂದ್ರರಿಗೆ, ಹಿಂದುಳಿದವ್ರಿಗೆಲ್ಲ ಒಂದು ಕತೆಗಳು ಕಟ್ಟಿ ಆಷಾಢ ತಿಂಗಳಲ್ಲಿ ಮದುವೆ ಮಾಡ್ಕೋಬೇಡಿ, ಗಂಡು ಹೆಣ್ಣು ಸೇರಬೇಡಿ, ಅತ್ತೆ ಮಾವನ ಮುಖ ನೋಡಬೇಡಿ, ಸೊಸೆ ಮ ಅತ್ತಿಗೆ ನಾದಿನಿರ ಮುಖ ತೋರಿಸ್ಬೇಡಿ ಅಂತ ಈ ಥರ ಎಲ್ಲ ಕಟ್ಟುಪಾಡುಗಳನ್ನ ಕಟ್ಟುವ ಮೂಲಕ ಇನ್ನೊಂದು ತಿಂಗಳುಗಳ ಕಾಲ ಒಂದು ರೀತಿ ವಿಚಲಿತವಾಗಿಬಿಡ್ತದೆ ಸಮಾಜ. ಹಾಗಾಗೋದು ಬೇಡ. ಅಮಾವಾಸ್ಯೆ ಪೌರ್ಣಮಿ ಅದರ ಪಾಡ್ಗದ ಪ್ರಕೃತಿಯ ನಿಯಮ. ಅದೇನು ಸಾರ್ವಜನಿಕರು ನೀವೇನು ಹೆದರ್ಕೊಳ್ಬೇಡಿ. ಅಮಾವಾಸ್ಯೆ ಬರ್ತದೆ, ಪೌರ್ಣಮಿ ಬರ್ತದೆ, ಅದು ನಿಸರ್ಗ ನಿಯಮ. ನೀವೇನು ಸೇರಬಾರ್ದು, ಸೇರ್ಬೋದು, ಅದೇನೂ ಇಲ್ಲ. ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳೋದೇ, ಅದ್ರ ಪಾಡ್ಗೆ ಅದು ಪ್ರಕೃತಿ ಸಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಶುಭವಾಗಲಿ ನಿಮ್ಮೆಲ್ಲರಿಗೂ ಆಷಾಢ ಅಮಾವಾಸ್ಯೆ ಪ್ರಯುಕ್ತ. ನಿಮ್ಮ ಆಷಾಢದ ಪ್ರಯುಕ್ತ ಕೂಡ ಇಲ್ಲೂ ಒಬ್ರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ.
ಹಾಂ ಹಾಂ ಬನ್ನಿ. ನಮಸ್ಕಾರ ಸರ್,
ಅವ್ರೇನು ಹೇಳ್ತಾರೆ ಕೇಳಿ ಸರ್.
ನಮಸ್ಕಾರ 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 ನಮಸ್ಕಾರ.
ತಮ್ಮ ಹೆಸರು ತಮ್ಮ ಹೆಸರು ಆಷಾಢದ ಬಗ್ಗೆ.
ಆಷಾಢ ಅಮಾವಾಸ್ಯೆ ಬಂದಿದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಆಷಾಢ ಮಾಸ ಬಂದ್ರೇ ಒಂಥರ ಮೈ ಜುಮ್ ಅನ್ನುತ್ತೆ.
ಓ, ಚಳಿ ವಾತಾವರಣ, ವೆರಿ ಗುಡ್.
ಚಳಿ ವಾತಾವರಣ ಚಳಿ ವಾತಾವರಣ ಮತ್ತು ಈ ತುಂತುರು ಮಳೆ, ಯಾವಾಗಲೂ ಈ ಜಿಟಿ ಜಿಟಿ ಮಳೆಯಿಂದ ಜನಸಾಮಾನ್ಯರಿಗೆ
ಹಾಂ,
ಹ್ಞೂ
ತೊಂದರೆ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇನ್ನೂ ಯುವ ಸಮೂಹಕ್ಕೆ ಖುಷಿ ತರುವಂಥ ಮಾಸನೇ ಈ ಆಷಾಢ ಮಾಸ.
ಹ್ಞೂ
ಓ ವೆರಿ ಗುಡ್, ವೆರಿ ಗುಡ್. ಅಂದರೆ ಮದುವೆ
ಒಂದು ಕಡೆ ಖುಷಿ, ಒಂದು ಕಡೆ
ಹಾಂ
ಆ ಮದುವೆ ಮುಂಜಿ ಮಾಡ್ಕೊಂಡು ಗಂಡ ಹೆಂಡತಿಯರೆಲ್ಲ ಒಂದು ಸೇರ್ತಕ್ಕಂಥ ವಾತಾವರಣ ಅಂತೇಳಿ.
ಖುಷಿ, ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಹುಸಿ.
ನೋಡಿ, ಈಗ ಮುಂದಿನ ವಾರ ಆ ಇನ್ನೊಂದು ಇನ್ನೊಂದು ಹದಿನೈದು ದಿನದಲ್ಲಿ ಚಾಮರಾಜನಗರದಲ್ಲಿ ವಿಶೇಷವಾಗಿರ್ತಕ್ಕಂಥ ಆಷಾಢ ತೇರು
ಹಾಂ, ಒಂದು ಕಡೆ ಲಾಭ, ಇನ್ನೊಂದು ಕಡೆ ನಷ್ಟ. ಏನು ಮಾಡ್ತೀರಿ ಜನ? ಹಾಂ.
ಹಾಂ ಹೌದೌದು.
ಬರ್ತದೆ. ಭಾಳ ಅದ್ಭುತ. ಎಲ್ಲ ಹೊಸ ಜೋಡಿಗಳು ಬರ್ತವೆ ಹಣ್ಣು ಜವಣವನ್ನು ಎಸಲಿಕ್ಕೆ. ಒಂಥರ ವಿಶೇಷವಾಗಿರ್ತಕ್ಕಂಥ ತೇರದು.
ಹಾಂ,
ಚಾಮರಾ ದಕ್ಷಿಣ ಕರ್ನಾಟಕದಲ್ಲೇ ಚಾಮರಾಜನಗರದಲ್ಲಿ ಮಾತ್ರ ಆಷಾಢ ಮಾಸದಲ್ಲಿ ಮಾಡ್ತಾ ಇರ್ತಕ್ಕಂಥ ತೇರದು.
ಚಾಮರಾಜನಗರ. ಹಾಂ
ಅಲ್ಲಿಗೆ ಹೊಸ ಜೋಡಿಗಳು ಬರ್ತವೆ. ಇಡೀ ಚಾಮರಾಜನಗರವೇ ತೊಳೆದು ಸಿಂಗರಿಸಿದಂಥ ಆ, ನವ ವಧುವರಗಳಿಂದ ಕೂಡಿ ಒಂದು ವಿಜೃಂಭಿಸುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ಏನಂತೀರಾ ಸರ್?
ಖಂಡಿತ ಖಂಡಿತ. ಈ ಆಷಾಢ ಈ ಆಷಾಢ ಒಂದು ತಿಂಗಳಿನಲ್ಲಿ
ಸರ್ ಸರ್ ಈಗ ನೀವು ಹೇಳ್ದಂಗೆ ನಿಜ. ಆಷಾಢ ಸ್ಟಾರ್ಟ್ ಆಯಿತು ಅಂದ್ರೆ ದೇವ್ರ ಕಾರ್ಯಗಳು, ದೇವಸ್ಥಾನಗಳು ಪ್ರತಿಯೊಂದು ಜಾಸ್ತಿ ನಡೀತಾ ಇರ್ತಾವಲ್ಲ, ಏನು ಸರ್?
ಅದ್ರ ಕಾರಣ ಯಾಕೆ ಅಂತ ಹೇಳಿದ್ರೆ, ಈಗ ವರ್ಷ ಪೂರ್ತಿ ಬೇರೆ ಬೇರೆ ದೇವಸ್ಥಾನಗಳು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಜನಗಳು ತಮ್ಮ ಸಂಪನ್ಮೂಲ, ತಮ್ಮ ಪೂಜೆ ಪುರಸ್ಕಾರನ ಇನ್ನೊಂದು ಕಡೆ ಕೊಟ್ಟಿರ್ತಾರೆ.
ಹಾಂ.
ಈಗ ಈ ಮನುವಾದ ಅಥವಾ ಬ್ರಾಹ್ಮಣ ಸಂಸ್ಕೃತಿ ಇದೆಯಲ್ಲ, ಅವರು ಬ್ರಾಹ್ಮಣ ಸಮುದಾಯದವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ, ಈ ಸಮಯದಲ್ಲಿ ಬೇರೆ ದೇವಸ್ಥಾನಗಳಿಂದ ಎಲ್ಲ ಜನರು ಈ ಕಡೆ ದೇವಸ್ಥಾನಗಳಿಗೆ ಬರಬೇಕು.
ಹ್ಞೂ ಹ್ಞೂ
ಯಾರು ತಾವು ಪೂಜೆ ಪುರಸ್ಕಾರವನ್ನು ಮಾಡ್ಕೊಂಡಿದ್ದಾರೆ, ಪಾಂಡಿತ್ಯವನ್ನು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಆದಾಯ ಬರುವಂಥ ಕೇಂದ್ರಗಳಿಗೆ ಬರುವಂಥ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಎಲ್ಲ ಸಂಪನ್ಮೂಲ ಆದಾಯಗಳೆಲ್ಲ ಅವ್ರಿಗೆ ಹೋಗುತ್ತೆ. ಈ ಬಡ ಜನಗಳೆಲ್ಲ ಅಲ್ಲಿಗೆ ಹೋಗ್ತಾರೆ, ದೇವರು ಏನೋ ಒಂದು ಒಳ್ಳೇದು ಮಾಡ್ಬೋದೇನೋ ಅಥವಾ ನಮ್ಮ ಕುಟುಂಬವನ್ನು ಸುಭಿಕ್ಷವಾಗಿ ಇಡ್ಬೋದೇನೋ ಅಂತಕ್ಕಂಥ ಒಂದು ನಂಬಿಕೆ. ಆ ನಂಬಿಕೆ ಜೊತೆಗೆ ಒಂದಷ್ಟು ದುಡ್ಡು ಕಾಸು ಕಾಣಿಕೆ, ಪೂಜೆ ಪುರಸ್ಕಾರ, ಹಣ್ಣು ಹಂಪಲ, ದವಸ ಧಾನ್ಯಗಳನ್ನೆಲ್ಲ ಕೊಡುವ ಮೂಲಕ ಅವ್ರ ಕುಟುಂಬ ಸುಭಿಕ್ಷವಾಗಿರುತ್ತೆ. ಇವರು ಸ್ವಲ್ಪ ಸಂಪಾದನೆ ಮಾಡೋದ್ರಲ್ಲಿ ಸ್ವಲ್ಪ ಕಳ್ಕೊತಾರೆ ಅಷ್ಟೇ, ಇನ್ನೇನು ವಿಶೇಷ ಏನಿಲ್ಲ. ಓಕೆ.
ಹಾಂ, ಮತ್ತು ಇನ್ನೇನು ಸರ್ ನಿಮ್ಮದು ಹೇಳಿ ಸರ್.
ಏನು ಈ ಆಷಾಢ ತಿಂಗಳಲ್ಲಿ ಈ ಮಳೆ ಒಂದು ಸಂದರ್ಭದಲ್ಲಿ
ಹಾಂ,
ಹ್ಞೂ
ರೈತರ ಮುಖದಲ್ಲಿ ಮಂದಹಾಸ, ವ್ಯಾಪಾರದ ಮುಖದಲ್ಲಿ
ಹೌದು, ನಷ್ಟ ಕಷ್ಟ.
ನಿಮಗೂ ಕೂಡ ಆಸ ನಿಮಗೂ ಕೂಡ ಆಷಾಢ ಮಾಸದಲ್ಲಿ ಏನೋ ಆಷಾಢ ಮಾಸದಲ್ಲಿ ಏನಾದ್ರು ಮುಸ್ಲಿಂ ಸಮುದಾಯಕ್ಕೆ ಏನಾದ್ರು ವಿಶೇಷತೆ ಏನಾದ್ರು ಇದೆಯಾ ಸರ್ ನಿಮ್ಮಲ್ಲೂ?
ಬೇಜಾರು ಬೇಜಾರಾಗಿರ್ತದೆ. ಇಲ್ಲ, ನಮ್ಮಲ್ಲಿ ಆ ಥರ ವಿಶೇಷ ಅಂತ ಏನೂ ಇಲ್ಲ.
ಹಾಂ,
ನಮ್ಮಲ್ಲಿ ವರ್ಷ ಮುನ್ನೂರ ಅರವತ್ತೈದು ದಿನ ವಿಶೇಷನೇ.
ಮದುವೆ ಮುಂಜಿ ಕಾರ್ಯಗಳೇನು ವಿಶೇಷ ಯಾವುದು?
ನಮ್ದು ಆ ರೀತಿ ಏನಿಲ್ಲ. ಆ ಒಂದು ತಿಂಗಳು
ಇವಾಗಲೂ ಮಾಡ್ತಾರೆ ಸರ್ ಅವರು, ಇವಾಗ ಮದುವೆ ಮಾಡ್ತಾರೆ.
ಹಾಂ, ಶುಭವಾಗಲಿ ಹಾಗಾದರೆ, ಪರವಾಗಿಲ್ಲ.
ನಮ್ಮದು ಆಷಾಢದ ಆಷಾಢ ಅಂತ ಏನಿಲ್ಲ. ನಮ್ಮಲ್ಲಿ ವರ್ಷ ಮುನ್ನೂರ ಅರವತ್ತೈದು ದಿನ ಆ ಒಂದು ತಿಂಗಳು ಉಪವಾಸದ ತಿಂಗಳು ಮಾತ್ರ.
ಹಾಂ
ಯಾಕಂದ್ರೆ ಉಪವಾಸ ಇರ್ತಾರೆ ಅನ್ನೋ ಉದ್ದೇಶಕ್ಕೆ
ಹಾಂ
ಹಾಂ,
ಆ ತಿಂಗಳು ಯಾವುದೇ ಒಂದು ಮದುವೆ ಮುಂಜಿಗಳ ಕಾರ್ಯಕ್ರಮ ಒಂದು ತಿಂಗಳು ದೂರ ಇಟ್ಟಿರ್ತೀವಿ ಅಷ್ಟೇ.
ಶುಭವಾಗಲಿ ಸರ್. ಹಾಗಾದ್ರೆ ನೀವು ನಿಜ ನಿಜವಾಗ್ಲೂ ಕೂಡ ಭಾರತ ದೇಶ ಒಂದು ಬಹುಸಂಸ್ಕೃತಿಯ ದೇಶ. ನಿಜವಾಗ್ಲೂ ಕೂಡ ಒಂದೊಂದು ಧರ್ಮಕ್ಕೆ ಒಂದೊಂದು ಅದರದೇ ಆದಂಥ ಒಂದು ವಿಶೇಷ, ವಿಭಿನ್ನತೆ, ವೈಭವತೆ ಇದೆ. ಅದರಲ್ಲೂ ಕೂಡ ಎಲ್ಲ ಕಾಲವನ್ನು ಕೂಡ ನಾವು ಶ್ರೇಷ್ಠ ಕಾಲ ಅಂತಲೇ ಭಾವಿಸೋಣ. ಯಾವ ಕಾಲವೂ ಕೂಡ ಅಪಶಕುನ ಇಲ್ಲ, ಯಾರು ಕೂಡ ಕೆಟ್ಟ ಸಮಾಜವಲ್ಲ, ಎಲ್ಲರೂ ಕೂಡ ಪ್ರಕೃತಿಯ ಮಕ್ಕಳೇ. ಆದ್ದರಿಂದ ಪ್ರತಿಯೊಂದು ಜೀವಿಯು ಕೂಡ ಸುಗಮವಾಗಿ ಬದುಕಬೇಕು. ಅದರಲ್ಲೂ ಮನುಷ್ಯ ಸಹ ಮಾತ್ರ ಉತ್ತಮ ಸಂಘಜೀವಿಯಾಗಿ ಎಲ್ಲರೊಟ್ಟಿಗೆ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯ ಬಹುಸಂಸ್ಕೃತಿಯ ಉದ್ದೇಶ. ಈ ನಿಟ್ಟಿನಲ್ಲಿ ಆಷಾಢ ಮಾಸವನ್ನು ನಾವೆಲ್ಲರೂ ಕೂಡ ವೈಭವವಾಗಿ ನಾವು ಅನುಭವಿಸುವ ಕಡೆ ಹೋಗೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಈ ತುಂತುರು ಮಳೆಯಲ್ಲಿ ನಾವು ಒಂದು ಚಳಿನಲ್ಲಿ ನಾಲ್ಕಾರು ಹಿತನುಡಿಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಮ್ಮ ಈ ಒಂದು Prachanda Kalavida G R P
G P T
G P T ಚಾನೆಲ್ನವ್ರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ನೋಡಿ ನಮ್ಮ ಸಹೋದರರಾಗಿರ್ತಕ್ಕಂಥ ಮ ಅಬ್ದುಲ್ ಮಾಲಿಕ್ ಅವರು ಕೂಡ ಅವರ ಧರ್ಮದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರವನ್ನು ಹಂಚ್ಕೊಂಡಿದ್ದಾರೆ.
R G P T.
ನಾನು ನನಗೆ ಗೊತ್ತಿರ್ತಕ್ಕಂಥ ನಾಲ್ಕು ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದೇನೆ. ಬನ್ನಿ ನಾವೆಲ್ಲರೂ ಕೂಡ ಒಂಥರ ಮಲೆನಾಡು ಪ್ರದೇಶವಾಗಿರ್ತಕ್ಕಂಥ ಗುಂಡ್ಲುಪೇಟೆಯ ಒಂದು ಸೌಂದರ್ಯವನ್ನು ಸವಿಯೋಣ. ಎಲ್ಲ ಮರ ಗಿಡಗಳನ್ನು ಚಿಗುರು ಚಿಗುರೊಡೆದು, ಎಲ್ಲ ಹೂ ಒಡೆದು ಆ, ಎಲ್ಲಿ ಎಲ್ಲಿ ಎತ್ತ ನೋಡಿದರೂ ಕೂಡ ಹಸಿರು ವಾತಾವರಣವನ್ನು ಸೃಷ್ಟಿಸತಕ್ಕಂಥ ಬಂಡೀಪುರ ಪ್ರದೇಶವೇ ಒಂದು ಅದ್ಭುತ ಅಂದ್ರೆ ತಪ್ಪಾಗಲಾರದು. ಈ ಸಮಯದಲ್ಲಿ ಆ, ನಮ್ಮ ಪ್ರಚಂಡ ಕಲಾವಿದರ ತಂಡದ ವತಿಯಿಂದ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಸರ್ ನಮಗೂ ತಮಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಓಕೆ ಸರ್, okay sir.
Prachanda Kalavida R G P T ತಮಗೂ ಕೂಡ ಶುಭ ಉಂಟ ಉಂಟಾಗಲಿ. ಈಗ ಪ್ರಚಂಡ ಕಲಾವಿದ ಆರ್ ಜಿ ಪಿ ಟಿ ಅವರು ನಮಗೆ ಈ ಒಂದು ಚಳಿಯ ವಾತಾವರಣದಲ್ಲಿ ಬಿಸಿ ಬಿಸಿ ಕಾಫಿಯನ್ನು ಕೊಡಿಸ್ತಾರಂತೆ. ಅವರಿಗೆ ಒಳ್ಳೇದಾಗಲಿ, ಭಗವಂತ ಆಶೀರ್ವಾದ ಮಾಡಲಿ.
ಒಳ್ಳೆಯದು, ಹಾಂ, ಓಕೆ ಓಕೆ ಸರ್, ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.